ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಪ್ರತಿಯೊಬ್ಬರು ನಮ್ಮನ್ನ ಕೇಳ್ತಿದ್ದೀರಿ ವೀಕ್ಷಕರೇ, ಮೇ ತಿಂಗಳ ಭವಿಷ್ಯ ಮಾಸವನ್ನ ತಿಳಿಸ್ಕೊಡಿ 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 ಗುರುಗಳೇ ಅಂತ. ಅದಕ್ಕೆ ಅಂತಾನೆ ಅದನ್ನ ತಿಳಿಸ್ಕೊಡ್ಲಿಕ್ಕೆ ಅಂತಾನೆ ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲಿಗೆ ಮೇಷರಾಶಿ ಹೇಗಿರುತ್ತೆ? ಮೊದಲ ರಾಶಿ ಮೇಷರಾಶಿ. ಮೇಷರಾಶಿ ಹೇಗಿರುತ್ತೆ ಅಂತ ಅಂದ್ರೆ, ಮೇಷರಾಶಿಯವರಿಗೆ ಗುರುಬಲ ತುಂಬಾ ಚೆನ್ನಾಗಿದೆ. ಗುರುಬಲ ಚೆನ್ನಾಗಿದೆ ಮತ್ತೆ ನಿಮ್ಮ ರಾಶಿಯಲ್ಲಿ ಶುಕ್ರ ಇದ್ದಾರೆ. ಯಾರ್ಯಾರು ಮದುವೆ ಇನ್ನ ನಮ್ಗೆ ಸೆಟ್ ಆಗಿಲ್ಲ, ಇನ್ನ ನಮ್ಮ ಜೀವನಕ್ಕೆ ಒಬ್ಬರು ಬಾಳ ಸಂಗತಿ ಬಂದಿಲ್ಲ, ನಮ್ಗೆ ಆಸೆ ಆಗೋರೊಬ್ರು ಯಾರೋ ನಮ್ಗಿನ್ನ ನಮ್ಮ ಜೀವನಕ್ಕೆ ಬಂದಿಲ್ಲ, ಕಾಲಿಟ್ಟಿಲ್ಲ ಅಂತ ಯಾರು ತುಂಬಾ ಆತುರದಿಂದ ಕಾಯ್ತಿರ್ತಾರೆ ನೋಡಿ ಮೇಷರಾಶಿಯವರೇ, ಖಂಡಿತವಾಗಿ ಈ ಮೇ ತಿಂಗಳಲ್ಲಿ ನಿಮ್ಗೆ ಕಂಕಣ ಬಗ್ಗೆ ಕೂಡಿ ಬರುವಂತಹ ಎಲ್ಲ ಒಂದು ಸಾಧ್ಯತೆಗಳಿವೆ, ಎಲ್ಲ ಒಂದು ಸಾಧ್ಯತೆಗಳಿವೆ. ಅದರಲ್ಲೂ ಕೃತಿಕಾ ನಕ್ಷತ್ರ, ಭರಣಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಈ ಮೂರು ರಾಶಿಗಳಲ್ಲಿ ಸ್ಪೆಷಲೈಸ್ಡ್ ಆಗಿ ಅಶ್ವಿನಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದವ್ರಿಗೆ ಕಂಕಣ ಭಾಗ್ಯ ಒದಗಿ ಬರುವಂತಹ ಎಲ್ಲಾ ಲಕ್ಷಣಗಳು ಕಂಡುಬರ್ತಿದೆ. ಯಾಕಂದ್ರೆ ರಾಶಿಯಲ್ಲಿ ಅಷ್ಟು ನಿಮ್ಮ ಜನ್ಮಸ್ಥಾನದಲ್ಲಿ ಎಲ್ಲ ಶ್ರೇಷ್ಠವಾಗಿ ಇರುವುದರಿಂದ ನಿಮ್ಗೆ ಕಂಕಣ ಬಗ್ಗೆ ಕೂಡು ಬರುತ್ತೆ. ಯಾರು ಪಾಪ ತುಂಬಾ ಮನ್ಸಿಗೆ ನೋವು ಮಾಡ್ಕೊಂತಿದ್ರಿ, ಇನ್ನ ಕಂಕಣ ಬಗ್ಗೆ ಕೂಡ್ ಬಂದಿಲ್ಲ ಕೂಡ್ ಬಂದಿಲ್ಲ ಅಂತ, ನಿಮ್ಗೆ ಖಚಿತವಾಗಿ ಈ ತಿಂಗಳಲ್ಲಿ ನಿಮ್ಗೆ ಮದ್ವೆ ಸೆಟ್ ಆಗುತ್ತೆ. ಆದ್ರೆ ಇದಕ್ಕೆ ನೀವು ಒಂದು ಸುಲಭವಾದ ಪರಿಹಾರವನ್ನ ಮಾಡ್ಬೇಕು. ಒಂದು ಸುಲಭವಾದ ಪರಿಹಾರ. ಆ ಪರಿಹಾರ ಏನು ಅಂತ ಅಂದ್ರೆ, ಗೋಮಾತೆಗೆ ಗೋಮಾತೆಗೆ ಶುಕ್ರವಾರದೊತ್ತು ಅಕ್ಕಿ ಮತ್ತು ಬೆಲ್ಲವನ್ನ ತಿನ್ನಿಸಿ. ಅಕ್ಕಿ ಮತ್ತು ಬೆಲ್ಲ ಈ ಮೇ ತಿಂಗಳಲ್ಲಿ ನಿಮ್ಗೆ ಯಾವಾಗ ಸಮಯ ಆಗುತ್ತೆ, ಆದ್ರೆ ಶುಕ್ರವಾರದೊತ್ತು ಮಾಡಿದ್ರೆ ನಮ್ ನಿಮ್ಗೆ ದಿನ ತುಂಬಾ ಶ್ರೇಷ್ಠ. ಅಕ್ಕಿ ಮತ್ತು ಬೆಲ್ಲವನ್ನ ಕೊಡಿ. ಆ ಗೋಮಾತೆ ಆಶೀರ್ವಾದ ನಿಮ್ಮ ಮನೆಯಲ್ಲಿ ನಿಮ್ಮ ಮೇಲಿದ್ರೆ ನಿಮಗೆ ಖಂಡಿತವಾಗಲೂ ಯಾರು ನೀವು ಹುಡುಗರು ಇನ್ನ ಚೆನ್ನಾಗಿರೋ ಹುಡುಗಿ ಸಿಕ್ಕಿಲ್ಲ ಅಂತ ನೀವು ತುಂಬಾ ಇದ್ ಮಾಡ್ತಿರ್ತೀರ, ಆ ಗೋಮಾತೆಯಂತಹ ಗುಣ ಇರುವಂತಹ ಒಂದು ಹೆಣ್ಣು ಮಗಳೇ ನಿಮ್ಮ ಮನೆಗೆ ಸಿಗ್ತಾರೆ ಅಂತ ಹೇಳ್ತಾ ಶುಭ ದಿನ.